Kalaburgiಯಲ್ಲಿ ಮಾಂಗಲ್ಯ ಶೋರೂಮ್ ಉದ್ಘಾಟನೆಗೆ ಕೂಲಿಂಗ್ ಗ್ಲಾಸ್ ಮತ್ತು ರೇಷ್ಮೆ ಸೀರೆ ಉಟ್ಟು ಆಗಮಿಸಿದ dimple queen ರಚಿತಾಳನ್ನು ನೋಡೋಕೆಂದೇ Kalaburgi ಜನ ಸಾಗರ ಸೇರಿತ್ತು. ಅದರಲ್ಲಂತೂ ರಚಿತಾ ಸ್ಟೇಜ್ ಮೇಲೆ ಬಂದು ಫ್ಲೈಯಿಂಗ್ ಕಿಸ್ ಮಾಡುತ್ತಿದ್ದಂತೆ Dboss Dboss ಎಂದು ಚೀರಾಡುತ್ತಿದ್ದ ಜನರನ್ನು ಉದ್ದೇಶಿಸಿ, ನನ್ನ ಮೇಲೆ ಮತ್ತು Dboss ಮೇಲೆ ಪ್ರೀತಿ ಇದ್ದರೆ ಹತ್ತನೇ ತಾರೀಕು ಬಿಡುಗಡೆ ಆಗುತ್ತಿರುವ ನನ್ನ sanjuwedsgeetha two film ನೋಡುತ್ತೀರಲ್ಲ ಎಂದು ಕೇಳಿದರು. ಮತ್ತು ಸೆಲ್ಫಿ ಬೇಕು ಸೆಲ್ಫಿ ಬೇಕು ಎಂದು ಜನ ಕೂಗುತ್ತಿದ್ದಂತೆ ಜನರ ಸಂತೋಷಕ್ಕೆ racchu ತಮ್ಮ ಫೋನ್ನಿಂದಲೇ ಸೆಲ್ಫಿ ತಗೊಂಡೇ ಬಿಟ್ಟರು. ಒಟ್ಟಿನಲ್ಲಿ Kalaburgi ಜನ ರಚ್ಚುನ ನೋಡಿ ಫಿದಾ ಆಗೇ ಬಿಟ್ಟರು.
ನನ್ ಮೇಲೆ ಪ್ರೀತಿ ಇದ್ರೆ, Dboss ಮೇಲೆ ಪ್ರೀತಿ ಇದ್ರೆ, ಹಾಗೆ ಅವರ ಒಂದು ಮಾಲ್ ಓಪನ್ ಆಗಿದೆ, maangalaya mall. ಖುಷಿ ಆಗ್ತಿದೆ. ಯಾವ್ದಪ್ಪ ಕನ್ನಡಕನ? ಓಕೆನಾ? ನೀವು ಹುಷಾರು, ನಿಮ್ ಮಗುನ ಕೆಳಗಡೆ ಬಿಡಿ, ಹುಷಾರು. ಏನ್ ಮಾತಾಡ್ಲಿ, ಇಷ್ಟು ಪ್ರೀತಿ ಕೊಟ್ರೆ ನೀವು. ನಾನ್ ಖುಷಿಯಿಂದ ಬಂದಿರೋದು, ನನ್ನ ಅಳಿಸ್ಬೇಡ್ರು ಪ್ರೀತಿ ಕೊಟ್ಬಿಟ್ಟು. ಆ ಪ್ರೀತಿ. ಹಾ, ಸೆಲ್ಫಿನಾ? ನನ್ ಕ್ಯಾಮ್ರಾದಲ್ಲ? ನಾ ವಿಡಿಯೋ ಮಾಡ್ಕೊಂಡೆ. Thank you.